ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಆಯಿತು, ಅಂದರೆ ಏನೋ ಕೆಲಸ ಇದ್ದಿದ್ದು, ಬ್ಯುಸಿ ಇದ್ದಿದ್ದರಿಂದ ವೀಡಿಯೋಸ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಬಟ್ ಎಲ್ಲ ವೀಡಿಯೋಸ್ನು ಒಂದೇ ಸಲ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಗಿಲೋ ಸ್ಟಾರ್ಟ್ ಆದಾಗಲಿಂದ ನಾವು ಮೋಲ್ಡ್ ಹಾಕಿದ್ಮೇಲೆ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿವಿ, ಯಾಕಂದರೆ ಕ್ಯೂರಿಂಗ್ ಆಗಬೇಕಿತ್ತು. ಅದ್ರ ಜೊತೆ ಇಂಪಾರ್ಟೆಂಟ್ ಅಂದರೆ ಈ ಥರ ದೃಷ್ಟಿಗೊಂಬೆನ ಎಲ್ಲರೂ ಹಾಕ್ತಾರೆ, ನಾವು ದೃಷ್ಟಿಗೊಂಬೆನ ಹಾಕಿದ್ವಿ. ಯಾಕಂದರೆ ಮನೆಗೆ ದೃಷ್ಟಿ ಆಗಬಾರ್ದು ಅಂತ, ಜನಗಳ ಕಣ್ಣು ಸರಿ ಇಲ್ಲ ಅಂತ. ಅದ್ರ ಜೊತೆಗೆ ನಾವು ಇದನ್ನು ಈ ಥರ ನೀರು ಕಟ್ಟಿದ್ದನ್ನು ಕಂಟಿನ್ಯೂ ಮಾಡಿದ್ವಿ. 2 ತಿಂಗಳವರೆಗೂ ಇದೇ ಥರ ಕಟ್ಟಿಸಿರೋದನ್ನ ನಾವು ಅದು ಒಡೆದಾಕಿರಲಿಲ್ಲ. ನೀರು ತುಂಬ್ಕೋಬೇಕು ಚೆನ್ನಾಗಿ ಅಂತ ಹೇಳಿದ್ರು. ಕ್ಯೂರಿಂಗ್ ಆಗಬೇಕು ಅಂದರೆ ಚೆನ್ನಾಗಿ ಕ್ಯೂರಿಂಗ್ ಆದರೆ ಮತ್ತು RCC ಬಿರುಕು ಬಿಡಲ್ಲ ಅಂತ ಹೇಳ್ಬಿಟ್ಟು, ಮತ್ತು ನೀರು ಸೋರಲ್ಲ ಅಂತ ಹೇಳಿದರು. ಅದರಿಂದ ನಾವು 2 ತಿಂಗಳು ಇದೇ ಥರ ನೀರು ಕಟ್ಟಿದ್ವಿ. 2 ತಿಂಗಳಂದರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ದಿದ್ದರಿಂದ ಗ್ಯಾಪ್ ಕೊಟ್ಟಿದ್ವಿ. ಅದ್ರ ಜೊತೆಗೆ ನಾವು ಮೋಲ್ಡ್ ಹಾಕಿದ್ಮೇಲೆ ಹಿಂದೆ ಸ್ವಲ್ಪ ಗೋಡೆ ಎತ್ಬಿಟ್ಟು ಶೀಟ್ ಹಾಕ್ಸಿದ್ವಿ. ಯಾಕಂದ್ರೆ ನಮ್ಗೆ ಒಂದು ಪೋರ್ಷನ್ ಶೀಟ್ ಹಾಕಿರೋ ಮನೆ ಬೇಕಿತ್ತು ಐಟಮ್ಗಳು ಇಡೋಕ್ಕೆ. ಮತ್ತು ನಾವು ಕೊಟ್ಟಿಗೆ ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಹಿಂದೆ ಒಂದು ಪೋರ್ಷನ್ ಕೊಟ್ಟಿಗೆ ಮನೆ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ. ಅದಕ್ಕೆ ಶೀಟ್ ಹಾಕ್ಸಿದ್ವಿ. ಆಲ್ಮೋಸ್ಟ್ ಎಲ್ಲದಕ್ಕೂ ನಾವು ಈ ಥರ ಶೀಟೇ ಹಾಕ್ಸಿದ್ವಿ. ಯಾಕಂದರೆ ಸಿಮೆಂಟ್ ಶೀಟ್ ಬರುತ್ತಲ್ಲ, ಅದೇ ಶೀಟ್ ಬೇಕಂತ ಹಾಕ್ಸಿದ್ವಿ. ಅದ್ರ ಜೊತೆಗೆ ಮೇಯ್ನ್ ಬೆಳಕು ಬೇಕು, ಅದರಿಂದ ಬೆಳಕಿಗೋಸ್ಕರ ನಾವು ಬೆಳಕಂಚು ಬರುತ್ತೆ, ಅದರಲ್ಲೇ ಶೀಟಲ್ಲೇ ಬೆಳಕಂಚು ಬರುತ್ತೆ. ಆ ಒಂಚು ಅದ್ರ ಜೊತೆಲೇ ಕೊಡ್ತಾರೆ, ಶೀಟ್ ಜೊತೆಲೇ. ಶೀಟ್ ನಮಗೆ ಎಷ್ಟು ಅಡಿ ಬೇಕು ಅಷ್ಟು ಅಡಿ ತಗೋಬೇಕು. ಯಾಕಂದರೆ ನಮಗೆ ಬೆಳಕು ಚೆನ್ನಾಗಿ ಬೇಕು ಅಂತ ಅಂದರೆ ಆ ಥರ ಶೀಟ್ ಹಾಕ್ಸ್ಬೇಕು. ನನಗೂ ಆ ಥರ ಶೀಟ್ ಬೇಕು ಅಂತ ಹೇಳಿದ್ದೆ, ಅದರಿಂದ ತಗೊಬಂದು ಹಾಕ್ಕೊಟ್ರು ಆ ಶೀಟ. ಅದ್ರ ಜೊತೆಗೆ ಮೇಯ್ನು ಮನೆ ಕಟ್ತಿದ್ದೀವಿ ಅಂದರೆ ನೀರು ವೆರಿ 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 ಇಂಪಾರ್ಟೆಂಟು. ಯಾಕಂದರೆ ನೀರಿಲ್ಲ ಅಂತಂದರೆ ಆಗೋದೇ ಇಲ್ಲ. ನೀರು ಅದಕ್ಕೆ ಯಾವಾಗಲೂ ನೀರು ಹಾಕ್ತಲೇ ಇರಬೇಕು. ಅದು ಚೆನ್ನಾಗಿ ಕ್ಯೂರಿಂಗ್ ಆಗಬೇಕಂದ್ರೆ ನಮ್ಗೆ ಲೈಫ್ ಲಾಂಗ್ ಬಾಳಿಕೆ ಬರಬೇಕು ಮನೆ ಅಂದರೆ ಕ್ಯೂರಿಂಗ್ ಚೆನ್ನಾಗಿ ಆಗಬೇಕು. ಗೋಡೆ ಎಲ್ಲ ಬಿರುಕು ಬಿಡಬಾರ್ದು ಅಂತ ಅಂದರೆ ಕ್ಯೂರಿಂಗ್ ಚೆನ್ನಾಗಿ ಆಗಬೇಕು. ಆದ್ದರಿಂದ ಯಾವಾಗಲೂ ನೀರು ಹಾಕ್ತಲೇ ಇರಬೇಕು. ಬೇಸಿಗೆ ಆಗಿರೋದ್ರಿಂದ ನೀರು ನಾವು ಎಷ್ಟು ಹಾಕಿದ್ರು ಕುಡಿತಾನೆ ಇರುತ್ತೆ. ನಾವು ನೀರು ಹಾಕ್ದಷ್ಟು ನಮಗೇನೆ ಎಲ್ಪ್ ಆಗುತ್ತೆ. ಅದರಿಂದ ನಾವು 1 ಅವರ್ಗೆ ಒಂದು ಸಲ ಮತ್ತು 2 ಅವರ್ಸ್ಗೆ ಒಂದೊಂದು ಅವರ್ಸ್ಗೂ ಹಾಕ್ತಿದ್ವು. ಫಸ್ಟು ಗೋಡೆ ಕಟ್ಟಿದಾಗ ಒಂದೊಂದು ಅವರ್ಸ್ಗೆ, 1 ವೀಕ್ ಆದಮೇಲೆ 1-2 ಅವರ್ಸ್ಗೆ ಒಂದು ಸಲ ಹಾಕ್ತಿದ್ವಿ. ಅದರಿಂದ ಯಾವಾಗಲೂ ನೀರು ಫುಲ್ ನಾವು ಪೇಂಟಿಂಗ್ ಆಗೋವರೆಗೂ ನೀರು ಹಾಕಿದ್ದೀವಿ. ತುಂಬಾ ಮಳೆ ಏನಾದ್ರು ಸ್ಟಾರ್ಟ್ ಆದರೆ ಬಿಡ್ತಿದ್ವಿ ಗ್ಯಾಪು, ಬಟ್ ಮಳೆ ಇಲ್ಲ ಅಂತಂದರೆ ನಾವು ನೀರು ಹಾಕ್ತಲೇ ಇದ್ವಿ. ತುಂಬ ಚೆನ್ನಾಗಿ ಕ್ಯೂರಿಂಗ್ ಆದಷ್ಟು ನಮಗೆ ಎಲ್ಪ್ ಆಗುತ್ತೆ ಅಂತ ಹೇಳಿದರು ಗಾರೆಯವರು. ಅದರಿಂದ ನೀವೆಲ್ಲ ಮನೆ ಕಟ್ತಿದ್ದೀವಿ ಅಂತ ಸ್ಟಾರ್ಟ್ ಮಾಡಿದ್ರಿ ಅಂತ ಅಂದರೆ ನೀರು ಹಾಕಿ ಚೆನ್ನಾಗಿ. ಬೇರೆಯವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬೇಡ ಅಂದ್ರೆ ಅಂತ ಅವ್ರ ಮಾತು ಕೇಳಬೇಡಿ.
ನಾವು ಮತ್ತೆ ಪೈಪ್ನ ಒಳಗಡೆಲೇ ಬಂದುಬಿಡಲಿ ನೀರು ಪೈಪು ಅಂತ ಹೇಳಿದ್ವಿ. ಅದರಿಂದ ಅವ್ರು ಬಂದು ಕೆಲಸ ಮಾಡ್ತಿದ್ದಾರೆ. ನಮಗೆ ಹೊರಗಡೆ ಬೇಡ, ಒಳಗಡೆ ಗೋಡೆ ಒಳಗಡೆಲೇ ಬರಲಿ, ಆಮೇಲೆ ಗಿಲೋ ಸ್ಟಾರ್ಟ್ ಮಾಡಬೇಕಿತ್ತು. ಅದಕ್ಕೆ ನೋಡಿ ಪೈಪಿಂಗ್ ಕೊಟ್ಟಿದ್ದಾರೆ. ಈ ಕೆಲಸ ಅಂತೂ ಪಾಪ ಅವ್ರಿಗೂ ತುಂಬ ರಿಸ್ಕು, ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ರಿಸ್ಕಿ ಕೆಲಸಗಳಿವೆಲ್ಲ. ಅದು ಗೋಡೆ ಕೊರೆದು ಆ ಧೂಳೆಲ್ಲ ಕುಡಿಯೋಕ್ಕೆ ಆಗ್ತಿರ್ಲಿಲ್ಲ. ನನಗಂತೂ ತುಂಬ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗೋದು. ಆ ಧೂಳಿಗೆನೇ ಕೆಮ್ಮು ಮತ್ತು ಶೀತ ಸ್ಟಾರ್ಟ್ ಆಗೋದು, ಮತ್ತು ನನಗೆ ಸೀನ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಿತ್ತು. ಆದ್ದರಿಂದ ಆದಷ್ಟು ಈ ಥರ ಕೆಲಸ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಆ ಕೆಲಸದಿಂದ ದೂರ ನಿಂತ್ಬಿಡಿ, ಯಾಕಂದರೆ ಧೂಳಿಗೆ ನಮಗೆ ಎಲ್ಲ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ನನಗಾಗ್ತಿತ್ತು, ಅದರಿಂದ ಹೇಳ್ತಿದ್ದೀನಿ. ಅದ್ರ ಜೊತೆಗೆ ಅವರು ಫುಲ್ ಎಲ್ಲ ಕೊರೆದು ಗೋಡೆ ಎಲ್ಲ ಕೊರೆದು ಕೆಲಸ ಮಾಡೋಕ್ಕೆ 8 ದಿನದ ಮೇಲಾಯಿತು ಹೊರ್ಗಡೆ ಕೆಲಸನೇ. ಮತ್ತು ಒಳಗಡೆ ಎಲ್ಲ ಕೊರೆದು ಮಾಡೋದಂತೂ ಕೆಲಸ ತುಂಬ ರಿಸ್ಕ್ ಆಗುತ್ತೆ. ಆದರೆ ನೋಡಿ ಮಾಡಬೇಕಂತ ನಿಧಾನಕ್ಕೆ ಮಾಡಿಕೊಟ್ರು ಕೆಲಸಗಳೆಲ್ಲ. ನಮ್ಗೆ ಎಲ್ಲೆಲ್ಲಿಗೆ ಫಸ್ಟೇ ಐಡಿಯಾ ಮಾಡ್ಕೊಂಡಿರ್ಬೇಕು, ಇಂಥದಕ್ಕೆ ನಲ್ಲಿ ಬರುತ್ತೆ ಅಂದರೆ ಆ ಪ್ಲೇಸ್ಗೆಲ್ಲ ಅವ್ರಿಗೆ ಹೇಳ್ಬೇಕು. ಮತ್ತು ಮೇಯ್ನ್ ಇಂಪಾರ್ಟೆಂಟ್, ನನ್ನ ಮಗ ಯಾವಾಗ್ಲೂ ಬಂದು ಎಲ್ಪ್ ಮಾಡೋನು. ಅಮ್ಮ ನಾನು ನೀರು ಹಾಕಿ, ಅವನು ಕ್ಲಾಸಿಂದ ಬಂದ ತಕ್ಷಣ ಅಮ್ಮ ನಾನು ನೀರು ಹಾಕ್ತೀನಿ, ಪೈಪ್ ಕೊಡಿ ಅಮ್ಮ ಅಂತ ಹೇಳಿ ನೀರು ಹಾಕೋನು. ಕ್ಲಾಸಿಂದ ಬಂದು ಮಾಡ್ತಿದ್ದಿದ್ದೆ ಕೆಲಸ ಫಸ್ಟು ಇದು. ಅವನು ಫ್ರೀ ಇದ್ದಾನೆ ಅಂದರೆ ನನಗೆ ಸ್ವಲ್ಪ ಫ್ರೀ ಆಗ್ತಿತ್ತು ಕೆಲಸ ಮಾಡೋಕ್ಕೆ. ನೀರು ಹಾಕ್ತಿದ್ದ ಅಂದರೆ ಪೈಪ್ ನಾವು ಕೆಳಗಡೆಯಿಂದ ಪೈಪ್ ತಗೊಂಡು ಮೋಟ್ರ್ ಆನ್ ಮಾಡ್ಕೊಂಡು ಮತ್ತೆ ಮೇಲೋಗಿ ಪೈಪ್ ಇಟ್ಕೊಂಡು ಹಾಕಬೇಕಿತ್ತು. ಇವ್ನು ಬಂದರೆ ನಾನು ಕೆಳಗಡೆ ಮೋಟ್ರ್ ಆನ್ ಮಾಡಿಕೊಡ್ತಿದ್ದೆ, ಅವ್ನು ನೀರು ಹಾಕೋನು. ಅದರಿಂದ ಎಲ್ಪ್ ಆಗ್ತಿತ್ತು ನಮಗೆ. ಫ್ರಂಟ್ ಡಿಸೈನ್ಗೆ, ಮುಂದ್ಗಡೆ ಫ್ರಂಟ್ ಡಿಸೈನ್ಗೆ ಕಬ್ಬಣದಲ್ಲಿ ಡಿಸೈನ್ ಬೇಕಿತ್ತು. ಅಲ್ಲ ಕಬ್ಬಣ ಅಲ್ಲ, ಇದು ಜಿಯೋ ಪೈಪಲ್ಲಿ ಮಾಡಿದ್ದಾರೆ. ನಮಗೆ ಡಿಸೈನ್ ಬೇಕಿತ್ತು. ಆ ಡಿಸೈನ ಹುಡ್ಕಿ ಹುಡ್ಕಿ ಯೂಟ್ಯೂಬಲ್ಲಿ, ಗೂಗಲಲ್ಲಿ ಯಾವುದೇ ಹುಡ್ಕಿದ್ರು ನಮಗೆ ಅಂದರೆ ಇಷ್ಟ ಆಗ್ತಿಲ್ಲ. ಈ ಥರ ಬರಬೇಕು ಪರ್ಫೆಕ್ಟಾಗಿ ಅಂದರೆ ನನಗಿಷ್ಟ ಆದರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅವ್ರಿಗೆ ಇಷ್ಟ ಆದರೆ ನನಗೆ ಇಷ್ಟ ಆದರೆ ಸ್ವಲ್ಪ ಯಾಕೋ ಜಾಸ್ತಿ ಅದೊಂಥರ ಡಿಫ್ರೆಂಟ್ ಇರಬೇಕು ಅಂತ ಅನ್ನಿಸ್ತಿತ್ತು. ಫೈನಲಾಗಿ ಏನೇನೋ ಮಾಡಿ ಯಾವ್ಯಾವ ಥರ ಎಲ್ಲೆಲ್ಲೋ ನೋಡಿ, ಆಮೇಲೆ ಹೊರ್ಗಡೆ ಎಲ್ಲ ಹೋದಾಗ ಅಲ್ಲೆಲ್ಲ ನೋಡಿ, ಹೊಸ ಮನೆ ಕಟ್ಟಿದ್ದಾರೆ ಅಂತ ಅಂದರೆ ನಾವು ಮನೆ ಕಟ್ತಿದ್ವಿ ಬರೀ ಹೊಸ ಮನೆಗಳೇ ನೋಡ್ತೀವಿ, ಅದು ಏನು ಡಿಸೈನ್ ಮಾಡಿದ್ದಾರೆ ಅವನ್ನ ನೋಡ್ತೀವಿ. ಅದನ್ನು ನೋಡಿ ಕೊನೆಗೆ ಹುಡುಕಿ ಫೈನಲಾಗಿ ಫ್ರಂಟ್ ಒಂದು ಡಿಸೈನ್ ಫೈನಲ್ ಮಾಡ್ಕೊಂಡ್ವಿ. ಫ್ರಂಟ್ ಜೊತೆಗೆ ಈ ಸೈಡ್ ಡಿಸೈನ್ ಅಂತೂ ನಮ್ಮ ಯಜಮಾನ್ರ ಸೆಲೆಕ್ಷನ್ ಇದು. ನಾನು ಪ್ಲೈನ್ ಬರಲಿ ಅಂತ ಅವ್ರು ಈ ಥರ ಡಿಸೈನ್ ಬರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ಬಟ್ ಫೈನಲಾಗಿ ಚೆನ್ನಾಗಿ ಬಂತು. ಬಟ್ ನಂಗೆ ಮೊದಲು ಬೇಡ ಅಂತಿದ್ದೆ, ಕೊನೆಗೆ ಡಿಸೈನ್ ಚೆನ್ನಾಗಿ ಬರುತ್ತೆ ಅಂತ ಬಿಟ್ವಿ. ಕೊನೆಗೆ ಡಿಸೈನ್ ಬಂತು. ಅದು ಒಂದೊಂದು ಡಿಸೈನ್ ಮಾಡೋಕ್ಕೆ ಗಾರೆಯವರು ಒಂದೊಂದು ದಿನ ತಗೊಳ್ಳೋರು, ಅದೆಲ್ಲ ಇಟ್ಟಿಗೆ ಎಲ್ಲ ಇಟ್ಟು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಮೇಲ್ಗಡೆನೇ ನಮಗೆ ಮೇಲ್ಗಡೆ ಏನೋ RCC ಮೇಲ್ಗಡೆ ಗೋಡೆ ಬರುತ್ತಲ್ಲ, ಅದನ್ನೇ ತುಂಬ ಲೇಟಾಯಿತು ಕೆಲಸಗಳು. ಅದು ಡಿಸೈನ್ ಇಟ್ಟು ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಅವರು ತುಂಬ ನಿಧಾನ ಮಾಡಿದ್ದು ಕೆಲಸದವರು. ಅದೇ ರಿಸ್ಕಿ ಕೆಲಸ ಅಂತ ಹೇಳಿದ್ರು ಅವರು, ಡಿಸೈನ್ಗಳೆಲ್ಲ ಮಾಡಿಸೋದು ರಿಸ್ಕ್ ಇರುತ್ತೆ ಸ್ವಲ್ಪ ಅಂತ ಹೇಳ್ಬಿಟ್ಟು.
ಆದರೆ ಫೈನಲಾಗಿ ಅವ್ರು ಹೇಳ್ದಂಗೆ ಬಂತು ಡಿಸೈನ್ ಎಲ್ಲ. ಫಸ್ಟು ಈ ಥರ ಬರುತ್ತೆ, ಗಿಲವಲ್ಲಿ ಒಳಗಡೆ ಡಿಸೈನ್ ಬರುತ್ತೆ. ಅದು ಕೊನೆಗೆ ಮತ್ತೆ ಮೇಲ್ಗಡೆ ನಾವು ಒಂದು ರೂಮ್ ಬೇಕು ಅಂದಿದ್ವಿ, ಫಸ್ಟ್ ಬೇಡ ಅಂದಿದ್ದು, ಕೊನೆಗೆ ಒಂದು ರೂಮ್ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಫೈನಲ್ ಅವ್ರು ಹೇಳಿದ್ರು ಗಾರೆಯವರು, ಅಂದರೆ ರೂಮು ನಮ್ಮದು ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ ಕುಬೇರ ಮೂಲೆ, ಆ ಮೂಲೆನೇ ಮತ್ತೆ ಎತ್ತರ ಮಾಡಿ ಇನ್ನೊಂದು ರೂಮ್ ಬರಬೇಕು. ಯಾಕಂದರೆ ಸಿಂಟೆಕ್ಸು ಮೇಲ್ಗಡೆ ಇರಬೇಕು, ಎತ್ತರ ಇರಬೇಕು, ಕುಬೇರ ಮೂಲೆ ಮೇಲ್ಗಡೆಲೇ ಸಿಂಟೆಕ್ಸ್ ಬರಬೇಕು ಅಂತ ಹೇಳಿದ್ರು. ಅದರಿಂದ ಅಲ್ಲೇ ಮಾಡಿಸಿದ್ವಿ ಮೇಲ್ಗಡೆ ಒಂದು ರೂಮ. ಫಸ್ಟು ಗಿಲೋ ಸ್ಟಾರ್ಟ್ ಮಾಡಿದ್ರು. ಗಿಲೋ ಸ್ಟಾರ್ಟ್ ಮಾಡಿದ್ಮೇಲೆ ನೋಡಿ ಸೈಡಲ್ಲಿ ಹಾಕಿದ್ದಾರೆ. ಹಿಂದೆ ಕೊಟ್ಟಿಗೆ ಮನೆಯಿಂದಲೇ ಕೆಲಸ ಸ್ಟಾರ್ಟ್ ಮಾಡಿದ್ರು. ಪಾಪ ಅವರಿಗೆ ಸಾರ್ವೆ ಎಲ್ಲ ಕಟ್ಕೊಂಡು ಮಾಡೋಕ್ಕಂತೂ ರಿಸ್ಕಿ ಆಗ್ತಿತ್ತು. ಒಬ್ಬರು ಇಬ್ಬರಂತೂ ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅವ್ರು 4-5 ಜನ ಬರ್ತಿದ್ರು ಕೆಲಸ ಮಾಡೋಕ್ಕೆ. ವ್ಯೂಸ್ ನೋಡಿ ಈ ಥರ ಮೊದಲು ಈ ಡಿಸೈನ್ ಮಾಡಿ ಆ ಕಬ್ಬಣ ಕೂರಿಸ್, ಕಬ್ಬಣಲ್ಲ ಸಾರಿ, ಅದು ಜಿಯೋ ಪೈಪಲ್ಲಿ ಡಿಸೈನ್ ಮಾಡಿದ್ದಾರೆ, ಅದು ಕೂರಿಸ್ದಾಗ ಆ ಥರ ಡಿಸೈನ್ ಬಂತು. ಮತ್ತು ನಾನು ಇಲ್ಲಿ ಕವರಿಂಗ್ ಮಾಡೋದು ಬೇಡ ಅಂತ ಹೇಳಿದ್ದು, ಕೊನೆಗೆ ಏನಾದರೂ ಬಂದು ಅಂದರೆ ಒಳಗಡೆ ಈ ಥರ ಬಿಟ್ಟಿದ್ರೆ ಗ್ಯಾಪು ಏನಾದ್ರು ಬಂದು ಸೇರ್ಕೊಬಿಡ್ತವೆ ಅಂತ ಹೇಳ್ಬಿಟ್ಟು ನಾವು ಅದು ಕವರಿಂಗ್ ಮಾಡೋಣ ಅಂತ ಮಾಡಿಸಿದ್ವಿ. ನಾವೇನೋ ಒಂದು ಅಂದ್ಕೊಂಡ್ವಿ, ಬಟ್ ಬೇರೆ ಥರನೇ ಬಂತು. ಈ ಡಿಸೈನ್ ನೋಡಿ ಈ ಥರ ಬಂದಿದೆ. ಗಿಲೋ ಆದಮೇಲೆ ಈ ಥರ ಬಂದಿದೆ ನೋಡಿ. ಅವರು ಗಿಲೋವಿಂಗಂತೂ ಕೆಲಸ ತುಂಬ ಹಿಡಿತೆ. ಇವಾಗ್ಲೂ ಗಿಲೋ ಮಾಡ್ಬೇಕಾದ್ರೂ ನೀರು ಹಾಕಲೇಬೇಕು. ನೋಡಿ ಆ ಕಡೆ ಡ್ರೈ ಆಗಿದೆ, ಅಲ್ಲಿ ಇವರು ಗಾರಿಗೆ ಆರುತ್ತೆ ಗಿಲೋ ನೀರು ಹಾಕ್ಬೇಡಿ ಅಂತ ಹೇಳಿದ್ರು, ಗಿಲೋ ಮಾಡ್ತಿದ್ದೀವಿ ಅಂತ. ಬಟ್ ಆದ್ದರಿಂದ ನಾವು ಹಿಂದೆ ಕೊಟ್ಟಿಗೆ ಮನೆಗೆ ನೀರು ಹಾಕಿಲ್ಲ. ನೋಡಿ ವೈಟ್ ವೈಟ್ ಕಾಣಿಸ್ತಿದೆ, ಆ ಥರ ಕಾಣಿಸ್ಬಾರ್ದು, ಅದರಿಂದ ನಾವು ಸಂಜೆ ಟೈಮ್ ಹಾಕಿದ್ವಿ. ಫೈನಲಾಗಿ ಗಿಲೋ ಆದಮೇಲೆ ಈ ಥರ ಬಂದಿದೆ ನೋಡಿ. ನಾವು ಇಲ್ಲಿ ಮೆಟ್ಲತ್ರ ಒಂದು ಡಿಸೈನ್ ಬಿಡಿಸಿದ್ದೀವಿ. ಅಲ್ಲಿಗೆ ಏನಂತ ಅಂದರೆ ನಮ್ದು ಏನೋ ಒಂದು ಅಲ್ಲಿ ಚಿತ್ರನ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಅದನ್ನು ಬಿಡಿಸಿದ್ದೀವಿ. ಕೊನೆಗೆ ಲಾಸ್ಟ್ ಹೇಳ್ತೀನಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಹಾಕ್ಸ್ಬೇಕು ಅಲ್ಲಿಗೆ ಅಂತ ಹೇಳ್ಬಿಟ್ಟು. ಈ ಥರ ಬಂದಿದೆ ನೋಡಿ. ಈ ಫ್ರಂಟ್ ಡಿಸೈನ್ದು ತುಂಬ ಹುಡ್ಕಿದ್ವಿ, ಬಟ್ ನಾವೇನೋ ಅಂದ್ಕೊಂಡು ಡಿಸೈನ್ ಕೊಟ್ವಿ, ಅವರು ಕಬ್ಬಣ ಕಟ್ಟೋರು ಬೇರೆ ಥರ ಡಿಸೈನ್ ಮಾಡಿ ಹೆಂಗೆಂಗೋ ಮಾಡಾಕ್ಬಿಟ್ಟಿದ್ರು. ಗಾರೆಯವರು ಅದನ್ನು ಸರಿ ಮಾಡಿಕೊಂಡು ನಾವು ಈ ಥರ ಫೈನಲ್ ಡಿಸೈನ್ ಕೊಟ್ಟರು. ಬಟ್ ಆ್ಯಕ್ಚುಲಿ ಏನೋ ಡಿಫ್ರೆಂಟಾಗಿ ಬಂತು, ಚೆನ್ನಾಗಿ ಬಂತು. ನಾವೇನೋ ಚೆನ್ನಾಗಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಕೊನೆಗೆ ಅವ್ರು ಫೈನಲಾಗಿ ಗಾರೆಯವರು ನೀಟಾಗಿ ಡಿಸೈನ್ ಮಾಡಿಕೊಟ್ರು. ಫ್ರಂಟು ನೋಡಿ ಗಿಲಾವ್ ಮಾಡಿದ್ಮೇಲೆ ಈ ಥರ ಬಂದಿದೆ. ಇಲ್ಲಿ ಮೇಲೆ ಮತ್ತು ಮೇಲ್ಗಡೆ ಸಿಂಟೆಕ್ಸ್ ಇಡೋ ಜಾಗದಲ್ಲಿ ಸ್ವಲ್ಪ ಖಾಲಿ ಇದೆ ಅಂತ ಅಲ್ಲೊಂದು ಡಿಸೈನ್ ಇಡಿ ಅಂತ ಹೇಳಿದ್ವಿ. ಈ ಥರ ಬಂದಿದೆ, ಚೆನ್ನಾಗಿದೆ. ಹೊರ್ಗಡೆ ಎಲ್ಲ ವ್ಯೂಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಈ ಮನೆ ಹತ್ರ ಬಂದರೆ. ಇಷ್ಟು ಮಾಡ್ಸೋಕ್ಕೆ ತುಂಬ ರಿಸ್ಕಿ ಕೆಲಸ ಇದು. ಏನೇ ಮಾಡ್ತಿದ್ದೀವಿ ಅಂತಂದರೂ ಇನ್ನೊಂದು ವಿಷಯ ಅಂತ ಅಂದರೆ, ನಾವು ಮನೆ ಕಟ್ತಿದ್ದೀವಿ ಅಂತ ಅಂದರೂ ನಾವು ಏನೇ ಇಂಜಿನಿಯರ್ಸಿಗೆ ಕೊಟ್ರು ಡಿಸೈನ್ಸ್ಗೆ, ನಾವೆಲ್ಲಾದರೂ ಹೋದಾಗ ಹೊಸ ಮನೆಗಳಿಗೆ ಹೋದಾಗ ಬರೀ ಮನೆ ನೋಡಬೇಡಿ, ಆ ಡಿಸೈನ್ಸ್ ನೋಡಿ, ಒಳಗಡೆ ಡಿಸೈನ್ಸ್ ನೋಡಿ, ಡೋರ್ ಡಿಸೈನ್ಸ್ ನೋಡಿ, ಮೆಟ್ಲು ಡಿಸೈನ್ಸ್ ನೋಡಿ, ಕಿಟಕೀಲಿ ಯಾವ ಥರ ಕಿಟಕಿ ಮಾಡಿಸಿದ್ದಾರೆ ನೋಡಿ, ಮತ್ತು ರೂಮ್ಗಳು ಯಾವ ಥರ ಬೇಕು, ರೂಮ್ ಯಾವ ಸೈಡ್ ಬೇಕು, ಹಾಲ್ಗೆ ಬರಬೇಕು, ಆ ಥರ ಎಲ್ಲ ಡಿಸೈನ್ಸ್ಗಳ ಫಸ್ಟು ನೋಡ್ಕೊಳ್ಳಿ. ಹೋದಾಗ ಕಲರ್ಸ್ ನೋಡಿ, ಪೇಂಟ್ ಮಾಡಿಸ್ತಿದ್ದಾರೆ ಅಂದರೆ ಆರ್ಚ್ ಡಿಸೈನ್ ನೋಡಿ, ಮತ್ತು ಫ್ರಂಟ್ ಡಿಸೈನ್ ನೋಡಿ. ನಾವು ಫಸ್ಟ್ ಫಸ್ಟ್ ಅಂದ್ಕೊಳ್ತಿದ್ವಿ ಆ ಥರ ಈ ಥರ ಎಲ್ಲ ಹೆಂಗೆಂಗೋ ಮಾಡಿಸ್ಬೇಕು ಅಂತ, ಬಟ್ ಆಗಲಿಲ್ಲ. ನಾವೇನೋ ಅಂದ್ಕೊಂಡ್ವಿ, ಅದೇನೋ ಒಂದು ಆಯಿತು. ಅಡುಗೆ ಮನೆ ಡಿಸೈನ್ಸ್ ನೋಡಿ, ಅಡುಗೆ ಮನೆ ಡಿಸೈನ್ ಅನ್ನೋದಕ್ಕಿಂತ ಅಡುಗೆ ಮನೆ ಯಾವ ಥರ ಮಾಡಿಸ್ಕೋಬೇಕು, ಶೆಲ್ಫೆಲ್ಲ ಯಾವ ಥರ ಬರಬೇಕು, ಮತ್ತು ಅಡುಗೆ ಮನೇಲಿ ಕಿಟಕಿ ಯಾವ ಸೈಡ್ ಇಡಿಸ್ಬೇಕು, ಅದೆಲ್ಲನೂ ನೋಡಿ. ನಾವು ಅಂದರೆ ಫಸ್ಟ್ ಫಸ್ಟ್ ಅಂದ್ಕೊಂಡ್ವಿ ಬೇರೆ ಬೇರೆ ಥರ ಮಾಡಬೇಕು ಅಂತ, ಅದೇನೇನೋ ಆಗಿ ಏನೇನೋ ಆಗೋಯ್ತು. ನಾವು ಅಂದ್ಕೊಂಡಿದ್ದ ಡಿಸೈನೇ ಬೇರೆ, ಬಟ್ ಬಂದಿದ್ದೇ ಬೇರೆ. ಬಟ್ ಚೆನ್ನಾಗಿದೆ. ಅದಕ್ಕೆ ಯಾವತ್ತೂ ನಾವು ಫೈನಲ್ ಡಿಸಿಷನ್ ಈ ಥರ ಬರಬೇಕು ಅಂತ ಮೊದಲೇ ಡಿಸೈಡ್ ಮಾಡ್ಕೊಬಿಡ್ಬೇಕು. ಆದ್ದರಿಂದ ನಾವು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, ಧನ್ಯವಾದಗಳು.